ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಶೇಷ ವಿಡಿಯೋ ನಿಮಗೆ ಕೊಡ್ತಾ ಇರ್ತೀನಿ ಅಂತ ನಾ ಸಾಕಷ್ಟು ಬಾರಿ ಹೇಳ್ತಿರ್ತೀನಿ. ಅದೇ ರೀತಿ ಇವತ್ತೊಂದು ವಿಶೇಷ ವಿಡಿಯೋ ಅಂತ ಹೇಳ್ತೀನಿ. ಯಾಕಂದ್ರೆ ನಮ್ದು ರೈತರ ಚಾನಲ್, ರೈತರಿಗಾಗಿ ವಿಶೇಷ ವಿಡಿಯೋ ಕೊಡೋದು ನನ್ನ ಕರ್ತವ್ಯ. ಅದ್ರ ಜೊತೆಗೆ ಯಾಕಪ್ಪ ಅಂತಂದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲಾ JD ಅವರಾಗಿರ್ಬೋದು, ಕೃಷಿ ನಿರ್ದೇಶಕರಾಗಿರ್ಬೋದು, ಅವ್ರು ಏನು ಹೇಳಿದಾರೆ ಅಂದ್ರೆ ಈ ಸರಿ ನೀವು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಬಳಸ್ರಿ, ಅರಳು ರೂಪದ ಗೊಬ್ಬರ DAP ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ನಾವು ಈಗಾಗಲೇ ಈ DAP ಕಡೆ ನಾವು ಬಹಳಷ್ಟು ಹಚ್ಕೊಂಡಿರೋದ್ರಿಂದ ರೈತರು ಇದನ್ನ ನಾವು ಇದನ್ನ ಹಾಕಿದ್ರಷ್ಟೇ ನಾವೆಲ್ಲ ಬೆಳೀತಾ ಅನ್ನೋ ಒಂದು ಉದ್ದೇಶ ನಮ್ಮೆಲ್ಲರಿಗೂ ಇರೋದ್ರಿಂದ ಇದನ್ನು ಪರ್ಯಾಯವಾಗಿ ಯಾವ ಥರ ಬಳಸ್ಬೋದು, ಅದು ನ್ಯಾನೋ DAP ಮುಖಾಂತರ ಯಾವ ಥರ ಬಳಕೆ ಮಾಡ್ಬೋದು, ಬೀಜೋಪಚಾರ ಮಾಡ್ಬೋದು. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಇಫ್ಕೋ ಕ್ಷೇತ್ರಾಧಿಕಾರಿ ಬಳಿ ಇದ್ದೀನಿ. ಅವರು ಇವತ್ತು ನ್ಯಾನೋ ಯೂರಿಯಾ ಯಾವ ಥರ ಬಳಕೆ ಮಾಡಂತ ಹೇಳ್ತಾರೆ. ಆ ಥರ ರೈತರು ಇದನ್ನ ಒಂದು ಸಲಹೆ ತಗೊಂಡ್ರೆ ಒಳ್ಳೆಯ ಮಾಹಿತಿ ಸಿಗುತ್ತೆ. ನಮ್ಮ ಚಾನಲನ್ನು ಆ ಉದ್ದೇಶಕ್ಕೆ ಈ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಸಂಪೂರ್ಣ ನೋಡಂತ ಕೇಳ್ತಾ, ಸರ್ ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಈಗ ನೀವು ತಾವು ನೋಡ್ತಿದ್ದಂತೆ ಈಗ ಎಲ್ಲ ಜಿಲ್ಲೆಗಳಲ್ಲೂ ಗೊಬ್ಬರದ ಅಭಾವ ಇದೆ, ಒಳ್ಳೆ ಮಳೆ ಆಗಿದೆ. ಬಟ್ DAP ಗೊಬ್ಬರ ಮತ್ತು ಯೂರಿಯಾ ಗೊಬ್ಬರ ರೈತ ಬಾಂಧವರಿಗೆ ಸಿಗ್ತಾ ಇಲ್ಲ. ಇದನ್ನ ನೀಗಿಸಲು ಇಫ್ಕೋ ಕಂಪನಿ NANO DAP ಎಂದು ತಂದಿದೆ. NANO DAP ತಂದಿದೆ, ಅದೇ ರೀತಿ ನ್ಯಾನೋ ಯೂರಿಯಾನು ತಂದಿದೆ. ಯೂರಿಯಾಕ್ಕೆ ಸಮವಾಗಿ ಇದನ್ನ ಬಳಸ್ಬೋದು ತಾವು. ನ್ಯಾನೋ ಯೂರಿಯಾ ಪ್ಲಸ್ ಇದು 20% ಇದು ರಸಗೊಬ್ಬರ. ಯೂರಿಯಾ ಪರ್ಯಾಯವಾಗಿ ಇದನ್ನು ಬಳಸ್ಬೋದು ನೀವು. DAPಗೆ ಪರ್ಯಾಯವಾಗಿ NANO DAP ಅನ್ನು ಬಳಸಬಹುದು. ಯಾವ ರೀತಿ ಬಳಸೋದಪ್ಪ ಅಂತಂದ್ರೆ, ಈಗ ಇವತ್ತು ನೀವು ನೋಡ್ತಕ್ಕಂಥದ್ದು ತಾವು ಬಿತ್ತೋ ಬೀಜಕ್ಕೆ 1 ಕೆಜಿ ಬೀಜಕ್ಕೆ 10 ml ನಂತೆ, 10 ml ನಂತೆ ಬೀಜೋಪಚಾರ ಮಾಡ್ಬಿಟ್ಟು ತಾವು ಒಂದು ಅರ್ಧ ತಾಸಿಂದ 1 ತಾಸು ನೆರಳಿನಲ್ಲಿ ಒಣಗಿಸಿ ತಾವು ಬಿತ್ತನೆ ಮಾಡಬಹುದು. ಬಿತ್ತನೆ ಮಾಡಿದ 30 ದಿನದಲ್ಲಿ nano urea plus nano DAP ಎರಡನ್ನು 1 ಲೀಟರ್ ನೀರಿಗೆ 5 ml ನಂತೆ, 1 ಲೀಟರ್ ನೀರಿಗೆ 5 ml nano urea, 5 ml nano DAP ಅನ್ನು ಸಿಂಪರಣೆ ಮಾಡಿದಲ್ಲಿ ತಮಗೆ ಯೂರಿಯಾ ಮತ್ತು DAP ಗೊಬ್ಬರ ಹಾಕುವ ಅನ್ನು ತಪ್ಪಿಸ್ಬೋದು ಮತ್ತು ಯಾವುದೇ ರೀತಿ ತೊಂದರೆ ಆಗುವುದಿಲ್ಲ. ಒಳ್ಳೆ ರೀತಿಯಲ್ಲಿ ಬೆಳೆ ತೆಗಿಬೋದು. ಇದರಿಂದ ಭೂಮಿಯ ಆರೋಗ್ಯವನ್ನು ಕಾಪಾಡಬಹುದು. ಯಾವುದೇ ರೀತಿಯ ಭೂಮಿಗೆ ನಾವು ಗೊಬ್ಬರ ಹಾಕಲ್ಲ. ಈ ರೀತಿ ಪರ್ಯಾಯ ಗೊಬ್ಬರಗಳನ್ನು ಬಳಸೋದ್ರಿಂದ ತಾವು ಎಲ್ಲಾ ರೀತಿಯ ಪೋಷಕಾಂಶಗಳನ್ನು ಸಸಿ ಕೊಡ್ತಾ ಭೂಮಿಯ ಆರೋಗ್ಯವನ್ನು ಕಾಪಾಡಬಹುದು. ಎಲ್ಲಾ ರೀತಿಯ ಬೆಳೆಗಳಲ್ಲೂ ಬಳಸಬಹುದು ಇದನ್ನು.
ಸರ್, ಈಗಾಗಲೇ ಸರ್ ನಮ್ಮ ಕೊಪ್ಪಳ ಜಿಲ್ಲೆ ಮತ್ತೆ ಜೊತೆಗೆ ನಮ್ಮ ರಾಜ್ಯದ ಎಲ್ಲಾ ಜಿಲ್ಲಾ ಕೃಷಿ ಅಧಿಕಾರಿಗಳು ಸರ್ ಹೇಳಿದ್ದೇನೆಂದ್ರೆ ಸಂಯುಕ್ತ ಗೊಬ್ಬರಗಳನ್ನ ಬಳಕೆ
ಪರ್ಯಾಯವಾದ ರಸಗೊಬ್ಬರಗಳನ್ನು ಬಳಸಲು ಹೇಳ್ತಿದ್ದಾರೆ. ಈಗ 20-20 ತಾವು ರಸಗೊಬ್ಬರ ಬಳಸದಿದ್ರೆ ಈಗ ಭೂಮಿ ರಸಗೊಬ್ಬರಕ್ಕೆ ರೂಢಿಯಾಗಿದೆ. ಅದನ್ನ ತಾವು
ಹ್ಞೂ ಸರ್.
ಸರಾಗವಾಗಿ ಕಡಿಮೆ ಮಾಡ್ಕೊಂಡ್ ಬರ್ಬೇಕು. ಅದು ಯಾವ ರೀತಿ ಅಂತಂದ್ರೆ, ತಾವು 20-20 ಗೊಬ್ಬರ ಬಿತ್ತ ಇದ್ರ 2 ಎಕರೆಗೆ ಒಂದ್ ಚೀಲ ಬಿತ್ಬಿಟ್ಟು ಇದನ್ನ ಬೀಜೋಪಚಾರ ಮಾಡಿದಲ್ಲಿ ತಮಗೆ DAP ಗೊಬ್ಬರ ಹಾಕಿದಂತೆ ಬೆಳೆ ಬರುತ್ತದೆ.
ಸರ್, ಈಗ ನಾವು DAP ಅರಳು ರೂಪದಲ್ಲಿ ಕೊಡ್ತಾ ಇದ್ವಿ ಸರ್ ಭೂಮಿಗೆ.
ಹೌದು ಹೌದು.
ಇದು ಬೀಜೋಪಚಾರ ಮಾಡಿದಾಗ ಸರ್ ಎಷ್ಟು ಎಫೆಕ್ಟಿವ್ ಆಗುತ್ತೆ ಸರ್? ಜೊತೆಗೆ ಮತ್ತೆ ಬೆಳೆ ಬಂದ ನಂತರ ಸರ್ ಸ್ಪ್ರೇಗೆ ಅದು ಎಷ್ಟು ಎಫೆಕ್ಟ್?
ಹಾ ರೀ. ತಾವು ಏನ್ ಮಾಡ್ತೀರಂತಂದ್ರೆ, ಈಗ ಬೀಜದ ಗೊಬ್ಬರವಾಗಿ DAP ಅನ್ನು ಕೊಡ್ತೀರಿ. 50 ಕೆಜಿ ಚೀಲ ಒಂದ್ ಎಕರೆ ಕೊಡ್ತೀರಾ, ಒಂದ್ ಎಕರೆ ಕೊಡ್ತೀರಿ. ಆ ಟೈಮಲ್ಲಿ ಏನಾಗತ್ತಂತಂದ್ರೆ, ಈಗ ಸಸಿ ತಗೊಳ್ತಕ್ಕಂಥದ್ದು ಅದರಲ್ಲಿ 23 ಕೆಜಿ ಅಷ್ಟು ರಂಜಕ ಇರುತ್ತೆ ಮತ್ತು 18 ಅಂದ್ರೆ 9 ಕೆಜಿ ಅಷ್ಟು ಸಾರಜನಕ ಇರುತ್ತೆ. ಸಾರಜನಕ ಇದ್ದಾಗ ಅದು ಸಸಿ ಅಷ್ಟೊಂದೆಲ್ಲ ತಗೊಳಲ್ರಿ. ತಾವು ಭೂಮಿಗೆ ಹಾಕಿದಾಗ ಗಿಡ ಬೆಳೆದು ಅದ್ರ ಬೇರ್ ಬಂದು ತಗೋಬೇಕಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಬಟ್ ಆ ರೀತಿ ಇಲ್ಲಿ ಆಗೋದಿಲ್ಲ. ತಾವು NANO DAP ಬೀಜೋಪಚಾರ ಮಾಡಿದಾಗ ಬೀಜ ಬೆಳಿತಾನೆ ಅದರ ಜೊತೆಯಲ್ಲೇ ಗೊಬ್ಬರವನ್ನು ತಗೊಳ್ತೈತಿ. ತಗೊಂಡ್ಬಿಟ್ಟು ಇಲ್ಲಿ ಯಾವುದೇ ರೀತಿ ವೇಸ್ಟೇಜ್ ಆಗಲ್ಲ. ಪ್ರತಿಶತ 90ರಷ್ಟು ಸಸಿ ಬಳಸುವಂತೈತಿ. ಇಲ್ಲಿ ಯಾವುದೇ ರೀತಿ ವೇಸ್ಟೇಜ್ ಆಗೋದಿಲ್ಲ. ಇನ್ನೊಂದು ಏನಂತಂದ್ರೆ, ನೀವು ಹಾಕ್ತಕ್ಕಂಥ DAP ಗೊಬ್ಬರ ಇನ್ನೊಂದು ಮಣ್ಣಿನ ರಸಸಾರವನ್ನು ಬದಲಾಯಿಸಬಹುದು. ಬಟ್ ಇದು ಯಾವುದೇ ರೀತಿ ಆ ರೀತಿ ತೊಂದರೆ ಬರುವುದಿಲ್ಲ.
ಸರ್, ಅರಳು ಗೊಬ್ಬರದಿಂದ ಸ್ವಲ್ಪ ತೊಂದರೆ ಆಗ್ಬೋದು ಸರ್.
ರಸಸಾರ
ಆದ್ರೆ
ತೊಂದರೆ ಆಗ್ಬೋದು, ಬಟ್ ಇದರಿಂದ ತೊಂದರೆ ಆಗಲ್ಲ. ಇನ್ನೊಂದು, ಅರಳು ರೂಪದಲ್ಲಿ ಆಗ್ತಕ್ಕಂಥ ಗೊಬ್ಬರದಿಂದ ಅದರ ಅಂದ್ರೆ ತಗೊಳ್ತಕ್ಕಂಥದ್ದು 30ರಿಂದ 40% ಮಾತ್ರ. ಈಗ ನೀವು ಒಂದ್ 100 ಕೆಜಿ ಗೊಬ್ಬರ ಹಾಕಿರಂದ್ರೆ ಅದ್ರಲ್ಲಿ 40 ಕೆಜಿ ಮಾತ್ರ ತಗೊಳ್ತಾ ಇತ್ತು, ಉಳಿದಿದ್ದು ನೀರಿಗೆ ಹರಿದು ಹೋಗುತ್ತೆ, ಇನ್ನೊಂದು ಗಾಳಿಗೆ ಆವಿಯಾಗಿ ಹೋಗುತ್ತೆ. ಯೂರಿಯಾ ಗೊಬ್ಬರ ತಾವೇನು ಹಾಕ್ತಿರಲ್ಲ, ಹಿಂಗ ಭೂಮಿಗೆ ಬಿದ್ದ ತಕ್ಷಣ ಮಳೆ ಆಯ್ತಂದ್ರೆ ಅದು ನೀರಿಗೆ ಹರಿದು ಹೋಗಿ ನೈಟ್ರೇಟ್ ಕಂಟೆಂಟ್ ಆಗಿ ತಮ್ಮ ಬೋರ್ವೆಲ್ ಮುಖಾಂತರ ಮತ್ತೆ ಬರುತ್ತೆ. ಅದು ಹೆಲ್ತಿಗೂ ಹಾನಿಕಾರಕ. ಹಂಗಾಗಿ ಈ ರೀತಿ ರಸಗೊಬ್ಬರಗಳು, ನ್ಯಾನೋ ಯೂರಿಯಾ ರಸಗೊಬ್ಬರವನ್ನು ಸಿಂಪರಣೆ ಮಾಡೋದ್ರಿಂದ ಯಾವುದೇ ರೀತಿಯ ಹಾನಿಕರ ಆಗುವುದಿಲ್ಲ. ತಮ್ಮ ಸಸಿಗೆ ಬೇಕಾಗ್ತಕ್ಕಂಥ ಸಾರಜನಕವನ್ನು ಒದಗಿಸುತ್ತದೆ.
ಸರ್, ಈಗ ಅರಳು ಗೊಬ್ಬರ ನಾವು ಶೇಕಡ 30ರಿಂದ 40ರಷ್ಟು ಬೆಳೆ ತಗೊಂಡಿರ್ತೀವಿ, ಉಳಿದೆಲ್ಲ ವೇಸ್ಟ್ ಆಗುತ್ತೆ ಸರ್.
ಹೌದು, ವೇಸ್ಟ್ ಆಗುತ್ತೆ. ಬಟ್ ಇದರಲ್ಲಿ 90% ಅಂದ್ರೆ ಒಂದು 10% ವೇಸ್ಟ್ ಆಗ್ಬೋದು, ಬಟ್ 90% ಸಸಿಗೆ ಉಪಯೋಗವಾಗುತ್ತದೆ.
ಇದು ಆದ್ರ ಒಂದು 90%. ಹ್ಞೂ
ತಾವೇನು ಸಿಂಪರಣೆ ಮಾಡ್ತಿರಲ್ಲ, ಸಿಂಪರಣೆ ಮಾಡ್ಬೇಕಾದ್ರೆ ರಂಧ್ರಗಳಿರ್ತವೆ ಸಸಿಯಲ್ಲಿ, ಒಂದು ಸಸಿಯ ಎಲೆಯಲ್ಲಿ ರಂಧ್ರಗಳಿರ್ತವೆ, ಅದನ್ನ ಸ್ಟೊಮ್ಯಾಟಲ್ ಓಪನಿಂಗ್ಸ್ ಅಂತಾರೆ.
ಹ್ಞೂ ಹ್ಞೂ
ಆ ಸ್ಟೊಮ್ಯಾಟಲ್ ಓಪನಿಂಗ್ಸ್ ಮುಖಾಂತರ ರಸಗೊಬ್ಬರವನ್ನು ತಗೊಳ್ತೈತಿ. ತಗೊಂಡು ತಾವು ಹೆಂಗೆ ಗೊಡೌನಲ್ಲಿ ಗೊಬ್ಬರ ಶೇಖರಣೆ ಮಾಡಿರ್ತೀರಿ, ಅದೇ ರೀತಿ ವ್ಯಾಕ್ಯೂಲ್ ಅಂತಂದು ಒಂದು ಪಾರ್ಟ್ ಇರುತ್ತೆ. ಅದು ತಮ್ಮ ಏನ್ ಎಲೆ ಇದೆಯಲ್ಲ ಅದ್ರಲ್ಲಿ ವ್ಯಾಕ್ಯೂಲ್ ಅಂತ ಇರುತ್ತೆ. ಅದು ರಂಧ್ರ ಮುಖಾಂತರ ತಗೊಂಡೋಗಿ ವ್ಯಾಕ್ಯೂಲ್ ಅಲ್ಲಿ ಸ್ಟೋರ್ ಮಾಡ್ಕೊಂತೈತಿ. ಸ್ಟೋರ್ ಮಾಡ್ಕೊಂಡು ಸಸಿಗೆ ಯಾವಾಗ ಬೇಕು ಅವಾಗ ಮಾತ್ರ ಕೊಡುತ್ತೆ. ಇನ್ನೊಂದು ಇಲ್ಲಿ ರೈತ ಬಾಂಧವರು ಗಮನಿಸ್ತಕ್ಕದ್ದು ಏನಂತಂದ್ರೆ, ಬೆಳೆ ಯೂರಿಯಾ ಹಾಕಿದ ತಕ್ಷಣ ಕಪ್ಪಾಗುತ್ತೆ, ಬಟ್ ನ್ಯಾನೋ ಯೂರಿಯಾ ಹೊಡೆದ್ರೆ ಕಪ್ಪಾಗೋದಿಲ್ಲ. ಅದೊಂದು ತಲೆಯಲ್ಲಿರ್ಲಿ. ಕಪ್ಪಾಗಿಲ್ಲ ಅಂದ ತಕ್ಷಣ ಕೆಲಸ ಮಾಡಿಲ್ಲ ಅಂತ ಅರ್ಥ ಅಲ್ಲ, ಒಳ್ಳೆ ಹಸಿರು ಇರ್ತೈತಿ, 20 ದಿನದವರೆಗೂ ಒಳ್ಳೆ ಹಸಿರು ಇರ್ತೈತಿ. ಬಟ್ ನೀವು ಯೂರಿಯಾ ಹಾಕಿದ್ದು ಹೆಂಗಾಗತ್ತಂತಂದ್ರೆ, ನೀವು ಯೂರಿಯಾ ಹಾಕಿದ್ದು ಮಳೆ ಆಯ್ತಾ ಮರುದಿನಾನೇ ಮತ್ತೆ ಕೆಂಪು ಹೊಡಿತೈತಿ, ಬೆಳೆ ಕೆಂಪಾಗತ್ತೆ.
ಹ್ಞೂ ಹೌದು ಸರ್.
ಬಟ್ ಇದ್ರಲ್ಲಿ ಆ ಸಮಸ್ಯೆ ಬರೋದಿಲ್ಲ.
ಆ ಥರ ರಿಯಾಕ್ಷನ್
20 ದಿನ ಒಳ್ಳೆ ಹಸಿರು ಇರುತ್ತೆ. ಬೆಳೆಗೆ ಏನ್ ಬೇಕೋ ಅಷ್ಟು ಮಾತ್ರ ಸಾರಜನಕ ಕೊಡುತ್ತೆ, ಬೆಳೆ ದೃಢವಾಗಿರುತ್ತೆ. ನೀವು ಹಾಕಿದ್ದು ಯೂರಿಯಾ ಹಾಕಿದ್ ಕಪ್ಪಾಗಿದ್ದ ಬೆಳೆ ಮೃದು ಇರುತ್ತೆ, ಅದು ಹುಳ ಮತ್ತು ರೋಗವನ್ನು ಬೇಗ ಅಟ್ರಾಕ್ಟ್ ಮಾಡುತ್ತೆ, ಮೃದು ಆಗ್ಬಿಡುತ್ತೆ ಬೆಳೆ. ಬಟ್ ಇದನ್ನ ಹಾಕೋದ್ರಿಂದ ಬೆಳೆ ಬಿರುಸಿರುತ್ತೆ, ಎಷ್ಟು ಬೇಕು ಅಷ್ಟು ಮಾತ್ರ ತಗೊಂಡು ಬೆಳೆ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಬರುತ್ತೆ.
ಸರ್, ಈಗ ಬೀಜೋಪಚಾರ ಮಾಡಿ ಸರ್, ಬೀಜೋಪಚಾರ ಮಾಡಿಂದ ಬೆಳೆ ಬರುತ್ತೆ ಸರ್, ಎಷ್ಟು ದಿನಕ್ಕೆ ನಾವು ಸ್ಪ್ರೇ ಮಾಡ್ಬೋದು ಸರ್?
ಹಾ ರೀ. 30 ದಿನ, 25ರಿಂದ 30 ದಿನದಲ್ಲಿ ಒಂದು ಸಿಂಪರಣೆ.
ಹ್ಞೂ ಸರ್.
ಅದಾದ ಮೇಲೆ ಒಂದು 15ರಿಂದ 20 ದಿನ ಹಂತದಲ್ಲಿ ಇನ್ನೊಂದು ಸಿಂಪರಣೆ. ಎರಡು ಸಿಂಪರಣೆ ಮಾಡಿದ್ರೆ ಒಂದು ಬೀಜೋಪಚಾರ ಮಾಡಿ ತಾವೇನಾದ್ರೂ ಮಾಡಿದ್ರೆ ಒಳ್ಳೆ ರೀತಿಯಲ್ಲಿ ಇಳುವರಿ ಬರುತ್ತೆ.
ಅಂದ್ರೆ ಒಂದು ಎರಡು ಸಿಂಪಡಣೆ ಮಾಡ್ಬೋದು, ಒಂದು ಬೀಜೋಪಚಾರ ಮಾಡ್ಬೋದು.
ಈಗೇನ್ ನಾವು 50% ರಿಡ್ಯೂಸ್ ಮಾಡ್ಕೊಡ್ರಿ.
ಹ್ಮ್ ಹ್ಮ್
ತಾವೇನೀಗ 2 ಚೀಲ ಗೊಬ್ಬರ ಹಾಕ್ತಿದ್ರೆ ಒಂದ್ ಚೀಲ ಗೊಬ್ಬರ ಹಾಕಿ ಒಂದ್ ಚೀಲ ಇದನ್ನ ಕನ್ವರ್ಟ್ ಮಾಡ್ಕೊಳ್ಳಿ.
ಹ್ಮ್ ಎರಡು ಚೀಲ.
ಯಾಕಂದ್ರೆ ಭೂಮಿ ರೂಢಿ ಆಗಿದೆ ಈಗ, ಅದನ್ನ ಮೆಲ್ಲಕ್ಕೆ ಬಿಡಿಸ್ಕೊಂಡ್ ಬರ್ಬೇಕು.
ಹಾಂ ಹಾಂ ಸರ್. ಹಾಂ
ಮತ್ತೆ ಭೂಮಿಗೆ ಬೇಕಾದ ಸಣ್ಣ ಪೋಷಕಾಂಶಗಳನ್ನು ಕೊಡಲೇಬೇಕು.
ಹ್ಞೂ
ಕೊಟ್ಟಾಗ 50% ರಿಪ್ಲೇಸ್ಮೆಂಟ್ ಇದು, 50% ಮಾತ್ರ ರಿಪ್ಲೇಸ್ಮೆಂಟ್ ಇದು.
ಹ್ಞೂ
100% ಇದನ್ನೇ ಮಾಡಿ ಅಂತ ನಾವು ಹೇಳಲ್ಲ.
ಹ್ಞೂ ಹ್ಞೂ
50%. ತಾವು ಬೀಜೋಪಚಾರ ಮಾಡ್ತೀರಾ, ಒಂದು ಅರ್ಧ ಚೀಲದಷ್ಟು ಗೊಬ್ಬರ ಹಾಕೊಳ್ಳಿ, ಅರ್ಧ ಚೀಲದಷ್ಟು ಗೊಬ್ಬರ ಹಾಕೊಳ್ಳಿ.
ಓಕೆ ಸರ್.
ಅದು ಪರ್ಯಾಯವಾದ ಗೊಬ್ಬರ, 20-20 ಆಗ್ಲಿ, ಆ ರೀತಿ ಯಾವ್ದಾದ್ರು ಪರ್ಯಾಯವಾದ ಗೊಬ್ಬರ ಹಾಕೊಂಡ್ಬಿಟ್ಟು ಇದನ್ನ ಬೀಜೋಪಚಾರ ಮಾಡಿದ್ರೆ ತಮ್ಮ ಬೆಳೆ ಒಳ್ಳೆ ಚೆನ್ನಾಗಿ ರೀತಿಯಲ್ಲಿ ಬರುತ್ತೆ.
ಹಾಂ ಸರ್, ಇದಕ್ಕೆ ಪರ್ಯಾಯ ಗೊಬ್ಬರನ ಹಾಕೋಬಹುದು ಸರ್, ಸ್ವಲ್ಪ 50% ಅಷ್ಟೇ. ಮತ್ತೆ ಇದನ್ನು ಬೀಜೋಪಚಾರ ಮಾಡ್ಬೋದು.
ಹೌದು, ಬೀಜೋಪಚಾರ ಮಾಡ್ಕೋಬಹುದು.
ಮಾಡಿದ್ರೆ ಒಂದು ಒಳ್ಳೆ
50% ರಿಪ್ಲೇಸ್ಮೆಂಟ್ ಮಾತ್ರ ಇದು. ರೈತ ಬಾಂಧವರು ಇಲ್ಲಿ ತಪ್ಪು ತಿಳ್ಕೊಬಾರ್ದು, 50% ಮಾತ್ರ ರಿಪ್ಲೇಸ್ಮೆಂಟ್. ಈಗ ಮೆಕ್ಕೆಜೋಳ ಅಂತ ಬೆಳೆಯಲ್ಲಿ ತಾವು 4ರಿಂದ 5 ಚೀಲ ಯೂರಿಯಾವನ್ನು ಯೂಸ್ ಮಾಡ್ತಿದ್ರಿ, ಅದನ್ನ 2 ಚೀಲ ಮಾತ್ರ ಬಳಸಿ 2 ಬಾರಿ ಇದನ್ನು ಸಿಂಪಡಣೆ ಮಾಡಿ. ಸಿಂಪಡಣೆ ಮಾಡಿದಲ್ಲಿ ತಮಗೆ ಒಳ್ಳೆ ಇಳುವರಿ ಬರುತ್ತೆ, ಬೆಳೆ ಬಿರುಸಾಗಿರುತ್ತೆ, ಯಾವುದೇ ರೀತಿ ತೊಂದರೆ ಬರುವುದಿಲ್ಲ. ತಮ್ಗೇನ್ ಸುಳಿ ಹುಳ ಆಗ್ಲಿ ಇನ್ನೊಂದಾಗ್ಲಿ ಕಡಿಮೆ ಆಗುತ್ತೆ. ಇದರಿಂದ ಇದನ್ನ ಸ್ಪ್ರೇ ಮಾಡೋದ್ರಿಂದ ಬೆಳೆ ಬಿರುಸಾಗಿ ಬರುತ್ತೆ, ಸುಳಿ ಹುಳ ಬೀಳೋದು ಕಡಿಮೆ ಆಗುತ್ತೆ,
ಹಾಂ ಓ, ಮತ್ತೆ ಒಂದು ರೋಗ ಬಾಧೆನ ಕಂಟ್ರೋಲ್ ಬಂದಾಗ
ಕಂಟ್ರೋಲ್ ಆಗುತ್ತೆ. ಎರಡು ರೀತಿಯಲ್ಲಿ ಉಪಯೋಗಗಳು ಇದಾವೆ. ಈಗ ನೀವು ಯೂರಿಯಾ ಹಾಕಿದ್ದು ಮೃದು ಇರುತ್ತೆ ಬೆಳೆ, ಸುಳಿ ಹುಳ ಬೇಗ ಬರುತ್ತೆ. ಹೆಂಗ ಕರೋನಾ ವೈರಸ್ ಮನುಷ್ಯ ಸ್ವಲ್ಪ ಸೂಕ್ಷ್ಮ ಅದನಂದ್ರೆ ಅವ್ರಿಗೆ ಹೆಂಗ್ ಬೇಗ ಬರ್ತಿತ್ತು, ಆ ರೀತಿ ನೀವು ಯೂರಿಯಾ ಜಾಸ್ತಿ ಹಾಕಿದ ಬೆಳೆ ಬೇಗ ಹುಳವನ್ನ ಅಟ್ರಾಕ್ಟ್ ಮಾಡುತ್ತೆ. ಬಟ್ ಇದನ್ನ ಸಿಂಪಡಣೆ ಮಾಡಿದ ಬೆಳೆ ಸ್ವಲ್ಪ ತಡಿತಕ್ಕಂಥ ಶಕ್ತಿ ಜಾಸ್ತಿ ಇರುತ್ತೆ.
ರೋಗನೇ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಅಂತ ಬರ್ತದೆ ಸರ್. ಸರ್, ಈಗ ಈ ನ್ಯಾನೋ ಯೂರಿಯಾ, NANO DAP ಮತ್ತೇನು ಸಿಗ್ಬೋದು ಸರ್?
ಮತ್ತೆ ಸಾಗರಿಕ ಅಂತ ಬರುತ್ತೆ.
ಹಾಂ
ಸಾಗರಿಕ ಇದು ಒಂಥರ ಗ್ರೋತ್ ಪ್ರಮೋಟರ್. ಗ್ರೋತ್ ಪ್ರಮೋಟರ್ ಅಂದ್ರೆ ಒಳ್ಳೆ ರೀತಿಯಲ್ಲಿ ಬೆಳೆಯನ್ನು ಎಲ್ಲ 17 ರೀತಿಯ 14 ರೀತಿಯ ಪೋಷಕಾಂಶಗಳು ಇರ್ತವೆ ಇದರಲ್ಲಿ.
ಹಾಂ
ಎಲ್ಲಾ ರೀತಿಯ ಪೋಷಕಾಂಶಗಳು ಇರೋದ್ರಿಂದ ಬೀಜೋಪಚಾರನು ಮಾಡ್ಬೋದು, ಸಿಂಪರಣೆನೂ ಮಾಡ್ಬೋದು.
ಸರ್, ಇದ್ರನ್ನೇ ಬೀಜೋಪಚಾರ ಮಾಡ್ಬೋದು ಸರ್. ನ್ಯಾನೋ DAP NANO DAP ಮತ್ತೆ ಇದು
ಸಾಗರಿಕ ಎರಡೂ ಸೇರಿ ಬೀಜೋಪಚಾರವನ್ನು ಮಾಡ್ಬೋದು.
ಮಾಡ್ಬೋದು ಸರ್. ಸರ್, ಒಟ್ಟಾರೆ ಹೇಳ್ಬೇಕಂದ್ರೆ ರೈತರಿಗೆ ಇದು ಒಳ್ಳೆ
ರೈತರಿಗೆ ಹೇಳ್ಬೇಕಂತಂದ್ರೆ ಈಗ ಯೂರಿಯಾ ಸಿಗ್ತಾ ಇಲ್ಲ, DAP ಸಿಗ್ತಾ ಇಲ್ಲ ಅಂತ ಪೇಚಾಡೋದ್ ಬಿಡ್ರಿ, ಇದನ್ನು ಬಳಸ್ಕೊಡ್ರಿ. ಪರ್ಯಾಯವಾಗಿ ಇದನ್ನು ಬಳಸ್ಕೊಂಡ್ಬಿಟ್ಟು ತಾವು ಈ ಮೂರು ಸೇರಿ ಒಂದು ಸಿಂಪರಣೆ ಕೊಟ್ಟಲ್ಲಿ ತಮ್ಮ ಬೆಳೆಗೆ ಎಲ್ಲಾ ರೀತಿಯ ಪೋಷಕಾಂಶಗಳು ಸಿಗ್ತವೆ.
ಎಲ್ಲಾ ರೀತಿಯ ಒಳ್ಳೆ ಪೋಷಕಾಂಶಗಳು ಸಿಗ್ತವೆ. ಬೆಳೆ ದೃಢವಾಗಿರುತ್ತೆ, ದೃಢವಾಗಿರುತ್ತೆ, ಒಳ್ಳೆ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಪೊಟ್ಯಾಶ್ ಅಂಶನೂ ಇರುತ್ತೆ. ತಾವೇನ್ ಸಾಗರಿಕ ನೋಡಿದ್ರಲ್ಲ, ಇದು ಕಂದು ಮತ್ತು ಕಪ್ಪು ಬಣ್ಣದ ಪಾಚಿಯ ರಸ. ಇದರಲ್ಲಿ ತಾವು ನೋಡ್ತಕ್ಕಂಥದ್ದು ಏನಂತಂದ್ರೆ ಪೊಟ್ಯಾಶ್ 8% ಪೊಟ್ಯಾಶ್ ಇರುತ್ತೆ ಇದರಲ್ಲಿ.
8% ಪೊಟ್ಯಾಶ್.
8% ಪೊಟ್ಯಾಶ್ ಇರುತ್ತೆ. ಹಂಗಾಗಿ ಒಳ್ಳೆ ರೀತಿಯ ಬೆಳೆ ಚೆನ್ನಾಗಿ ಬರುತ್ತೆ.
ಸರ್, ಹಂಗೆ ನ್ಯಾನೋ ಈಗ ಯೂರಿಯಾ, DAP ಮತ್ತು ಪೊಟ್ಯಾಶ್ ಅಂದ್ರೆ ಈಗ ನಮ್ದು ಪ್ರಮುಖ ಎಂತಾರಲ್ಲ ಸರ್, ಪ್ರಮುಖ ಗೊಬ್ಬರಗಳು ಬಂದಂಗ ಸಿಕ್ಕಂಗ ಸರ್.
ಗೊಬ್ಬರಗಳು. ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇರ್ತಾವ್ರಿ.
ಓ, ಮತ್ತು ಲಘು ಪೋಷಕ.
ಲಘು ಪೋಷಕಾಂಶಗಳು ಸಿಗ್ತವೆ. ಹಂಗಾಗಿ ತಮ್ಗೆ ಒಳ್ಳೆ ರೀತಿಯ ಬೆಳೆ ಬರುತ್ತೆ.
ಸರ್, ಹಂಗಂದ್ರೆ ಒಂಥರ ಪ್ಯಾಕೇಜ್ ಅನ್ಬೋದು ಸರ್.
ಹೌದೌದೌದು, ಒಂಥರ ಇದನ್ ಮೂರು ಸೇರಿ ಹೊಡೆದ್ ಬಿಟ್ರೆ ಲಘು ಪೋಷಕಾಂಶಗಳು ಸಿಗ್ತವೆ, ಮೇನ್ ಪ್ರೈಮರಿ ನ್ಯೂಟ್ರಿಯೆಂಟು ಸಿಗ್ತವೆ.
ಯಾಕಂದ್ರೆ ಪ್ರಧಾನ ಪೋಷಕಾಂಶ, ಲಘು ಪೋಷಕಾಂಶ, ಲಘು ಪೋಷಕ ಎಲ್ಲ. ನೋಡಿ ಸ್ನೇಹಿತರೆ, ಇವತ್ತು ನಮ್ಮ ರಾಜ್ಯದಲ್ಲೇ ಇವತ್ತು ಎಲ್ಲ ಇಲಾಖೆಯಿಂದ ಏನ್ ಮಾಡಿದ್ರ ಇಲ್ಲ ಅರಳು ರೂಪದ DAP ಗೊಬ್ಬರ ಸಿಗೋದು ಕಷ್ಟ ಐತೆ. ಹಂಗಾಗಿ ಸಂಯುಕ್ತ ಗೊಬ್ಬರಗಳನ್ನ ಬಳಸಿ ಅಂತಂತಂದು ಈಗಾಗಲೇ ಕೃಷಿ ಇಲಾಖೆ ತಮ್ಮ ಪ್ರಕಟಣೆಯಲ್ಲಿ ತಿಳಿಸೈತೆ. ಅದೇ ರೀತಿಯಾಗಿ ಇವತ್ತು ನಾವು ಪರ್ಯಾಯವಾಗಿ DAP ಬೇಕಪ್ಪ ಅಂದ್ರೆ ನ್ಯಾನೋ ಲಿಕ್ವಿಡ್ DAP ಬಳಸೋದ್ರಿಂದ ಬಹಳಷ್ಟು ಅನುಕೂಲ ಐತೆ ಅಂತ ಹೇಳಿ ನಮ್ಮ ಕೊಪ್ಪಳ ಜಿಲ್ಲಾ ಇಫ್ಕೋ ಕ್ಷೇತ್ರಾಧಿಕಾರಿಗಳಾದ ರಾಘವೇಂದ್ರ ಸರ್ ಸಂಪೂರ್ಣ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಧನ್ಯವಾದ.